ಸುಂದರ ಕೃಷಿ ಭೂಮಿ, ಫಲವತ್ತಾದ ಮಣ್ಣು, ಹಸಿರು ಹೊಯ್ದು ನಿಂತಿರುವ ಅರಣ್ಯ ಸಂಪತ್ತು. ಇದು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಹಿರೇಮಲ್ಲಾಪುರದ ಇಂದಿನ ಚಿತ್ರಣ. ಆದರೆ ಇದೇ ಪರಿಸರ ಇಂದು ದೊಡ್ಡ ಸಂಕಷ್ಟವನ್ನ ಎದುರಿಸುತ್ತಿದೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಹಿರೇಮಲ್ಲಾಪುರ ಹತ್ರ ಬೆಂಗಳೂರಿನ ಆಫ್ವೈನ್ ಎಥೆನಾಲ್ ಅನ್ನೋ ಕಂಪನಿಯ ಸುಮಾರು ನಲವತ್ತು ಎಕರೆಗೂ ಹೆಚ್ಚು ಪ್ರದೇಶದಲ್ಲಿ ಒಂದು ದೊಡ್ಡ ಎಥೆನಾಲ್ ಫ್ಯಾಕ್ಟರಿ ಕಟ್ಟೋದಕ್ಕೆ ಶುರುವನ್ನ ಮಾಡಿಕೊಂಡಿದೆ. ಇದು ರೈತಾಪಿ ಜನ, ಅರಣ್ಯ ಪ್ರದೇಶ ಮತ್ತು ಕೆರೆಗಳಿರುವ ಫಲವತ್ತಾದ ಭೂಮಿ. ಕಂಪನಿಯವರು ಮೊದಲು ರೈತರಿಗೆ ತಪ್ಪು ಮಾಹಿತಿ ಕೊಟ್ಟು ಜಮೀನನ್ನ ಖರೀದಿ ಮಾಡಿದ್ದಾರೆ. ಜೊತೆಗೆ ಊರಿನ ಜೀವನಾಡಿಯಾದ ಕೆರೆಯನ್ನು ಕಬಳಿಸೋಕೆ ಮುಂದಾಗಿದ್ದಾರೆ ಅನ್ನೋದು ಸ್ಥಳೀಯರ ಮುಖ್ಯ ಆರೋಪವಾಗಿದ್ದು, ಈ ಫ್ಯಾಕ್ಟರಿ ಊರಿನ ಪಕ್ಕದಲ್ಲಿಯೇ ಇರೋದ್ರಿಂದ ಗಬ್ಬು ವಾಸನೆ, ಹೊಗೆ ಮತ್ತು ಶಬ್ದ ಮಾಲಿನ್ಯ ಜಾಸ್ತಿಯಾಗಿ ನಮ್ಮ ಆರೋಗ್ಯ ಮತ್ತು ಮಕ್ಕಳ ಭವಿಷ್ಯ ಹಾಳಾಗುತ್ತದೆ. ಅಂತರ್ಜಲ ಮಟ್ಟ ದಿನದಿಂದ ದಿನಕ್ಕೆ ಕುಸಿಯುತ್ತದೆ, ರಸ್ತೆಗಳು ಹಾಳಾಗುತ್ತಿವೆ ಅಂತ ಜನ ಬೀದಿಗೆ ಇಳಿದು ಹೋರಾಟವನ್ನ ಶುರು ಮಾಡಿದ್ದಾರೆ. ಇದು ಕೇವಲ ಒಂದು ಫ್ಯಾಕ್ಟರಿ ಅಲ್ಲ, ನಮ್ಮ ಜೀವ ಜಾನುವಾರುಗಳ ಉಳಿವಿನ ಪ್ರಶ್ನೆ ಅನ್ನೋದು ಅಲ್ಲಿನ ರೈತರು ಮತ್ತು ಸಂಘಟನೆಗಳ ಕೂಗಾಗಿದೆ. ಎಲ್ಲೆಲ್ಲಿ ಮನವಿಯನ್ನ ಕೊಟ್ಟರೂ ಅದು ಪ್ರಯೋಜನ ಆಗ್ಲಿಲ್ಲ. ಈ ಭಾಗದ ಜನರ ಬದುಕುಳಿಯುವ ಹೋರಾಟಕ್ಕೆ ಸರ್ಕಾರ ಹೇಗೆ ಸ್ಪಂದಿಸುತ್ತದೆ ಎಂಬುದನ್ನ ಕಾಯ್ದು ನೋಡ್ಬೇಕಿದೆ.
ನಾನು ಒತ್ತಾಯ ಮಾಡೋದೇನಂದ್ರೆ, ಈಗ ಸದ್ಯ ಏನಪ್ಪ ಅಂದ್ರೆ ಇರ್ತಕ್ಕಂಥ ಕಾರ್ಖಾನೆಗಳ ಸುತ್ತಮುತ್ತಲೂ ವಾಯು ಮಟ್ಟ ವಾಯು ಗುಣಮಟ್ಟದ ಮಾಪಕಗಳನ್ನು ಅಳವಡಿಸ್ಬೇಕು. ಆಮೇಲೆ ಅಂದ್ರೆ ಅದು ಪ್ರತಿಕೂಲ ಪರಿಣಾಮ ಬೀರೋ ಒಂದು ಮಟ್ಟ ದಾಟಿದ ಮೇಲೆ ಅದರ ಕಾರ್ಯಾಚರಣೆ ಸ್ಥಗಿತಗೊಳಿಸ್ಬೇಕು. ಆಮೇಲೆ ಈಗ ಸದ್ಯ ಹೊಸ ಯಾವುದೇ ಕಾರ್ಖಾನೆಗಳಿಗೂ ಅವಕಾಶ ಕೊಡಬಾರ್ದು. ಇದೇನಪ್ಪ ಅಂದ್ರೆ ಈ ರೀತಿ ಮಾಡೋದ್ರಿಂದ ಏನಪ್ಪ ಅಂದ್ರೆ ಕಾರ್ಖಾನೆಗಳನ್ನ ಆರಂಭ ಮಾಡೋದ್ರಿಂದ ಇದು ಪರಿಸರದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತಂದ್ರೆ ಇದು ಜಲ ಮಾಲಿನ್ಯ ಆಗುತ್ತಾ, ವಾಯು ಮಾಲಿನ್ಯ ಆಗುತ್ತಾ. ಆಮೇಲೆ ಏನಪ್ಪ ಅಂದ್ರೆ ಜನ ಜಾನುವಾರುಗಳಿಗೆ ಸಹಿತ ಅಂದ್ರೆ ಆರೋಗ್ಯದ ಸಮಸ್ಯೆ ತಂದಿಡುತ್ತೆ. ಅದಕ್ಕೆ ಆರೋಗ್ಯಕ್ಕೆ ಕುತ್ತರ್ತಕ್ಕಂಥ ಇಂಥ ಒಂದು ಯೋಜನೆ ಕೈ ಬಿಡಬೇಕು. ಆಮೇಲೆ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಜನರ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಅವ್ರಿಗೆ ಏನಪ್ಪ ಅಂದ್ರೆ ನೌಕರಿ ಸಿಗುತ್ತೆ ಅನ್ನೋ ಒಂದೇ ಕಾರಣ ಮುಂದಿಟ್ಕೊಂಡು ಇಂಥ ಕಾರ್ಖಾನೆಗಳ ಏನಪ್ಪ ಅಂದ್ರೆ ಸ್ಥಾಪನೆಗೆ ಎಂದೂ ಅವಕಾಶ ಕೊಡಬಾರ್ದಂತ ಈ ಮೂಲಕ ನಾನೇನಪ್ಪ ಅಂದ್ರೆ ವಿನಂತಿಸ್ಕೊಳ್ತಾ ಇದ್ದೀನಿ.